ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ ಬನ್ನಿ. ಸಂಜೆಯಿಂದ ವಿಡಿಯೋನ ಮಾಡಿ. ಹಾಗೆ ಅಂಗಡಿ ಹತ್ರದಿಂದ ನಾನು ಅಣ್ಣಾರ ಮನೆಯಲ್ಲಿ ಹೊಲ ಕುಯ್ಸ್ತಾಯಿದ್ರು, ಅಂದರೆ ರಾಗಿ ಎಲ್ಲ ಹಾಕಿರ್ತಾರಲ್ಲ ಅದನ್ನು ಕುಯ್ಸೋದು. ಹಾಗಾಗಿ ಜನ ಬಂದಿದ್ದರು, ಬಾ ಸ್ವಲ್ಪ ಮನೆ ಹತ್ರ ಅಂತ ಹೇಳ್ದೆ. ಹಾಂ, ಈ ಲೇಬರ್ಸ್ ಎಲ್ಲ ನಮ್ಮೂರವರಲ್ಲ, ಬೇರೆ ಊರಿಂದ ಬಂದಿರೋದು. ಇಬ್ಬರಿಗೇನೋ 1200 ಏನೋ ತೊಗೊಳ್ತಾರೆ, ಅಂದರೆ ಒಬ್ಬರಿಗೆ 600. ಹಾಗಾಗಿ ಅವರನ್ನೆಲ್ಲ ಕರೆಸಿ ಕುಯ್ಸ್ತಾಯಿದ್ರು. ಈಗ ಮಳೆ ಬರುತ್ತೆ ಇನ್ನೊಂದು 2 ದಿನ ಬಿಟ್ಟು ಅಂತ ಹೇಳ್ತಾಯಿದ್ರು. ಹಾಗಾಗಿ ಅವರನ್ನೆಲ್ಲ ಕರೆಸಿ ಬೇಗ ಬೇಗ ಕುಯ್ತಾಯಿದ್ರು. ಚೆನ್ನಾಗಿ ಕುಯ್ತಾರೆ. ಒಂದು ದಿನಕ್ಕೆ ಸುಮಾರು ಒಂದು 15 ಜನನೇನೋ ಬರ್ತಾರೆ. ಒಂದು ದಿನದಲ್ಲಿ ಫುಲ್ ಎಷ್ಟಿರುತ್ತೆ ಅಷ್ಟು, ನಾವು ಎಷ್ಟು ಹೇಳ್ತೀವಿ ಅಷ್ಟನ್ನೆಲ್ಲ ಕುಯ್ದೋಗ್ತಾರೆ. ಚೆನ್ನಾಗಿ ಕುಯ್ತಾರೆ. ಹಾಗೆ ಇನ್ನೊಂದೇನು ಅಂದರೆ, ಇಷ್ಟೆಲ್ಲ ಬೆಳಗ್ಗೆಯಿಂದ ಕೆಲಸ ಮಾಡಿದ್ರೂ ಅವ್ರಿಗೆ ಸುಸ್ತು ಅನ್ನೋದೇ ಇರಲಿಲ್ಲ. ಎಷ್ಟು ನಗ್ನಗ್ತಾ ತಮಾಷೆ ಮಾಡ್ಕೊಳ್ತಾ ಅವರೆಲ್ಲ ಏನೇನೋ ಹಾಡುಗಳೆಲ್ಲ ಹೇಳ್ಕೊಳ್ತಾ ಹೆಂಗೆ ಕೆಲಸ ಮಾಡ್ತಿದ್ರು ಅಂದರೆ, ನೋಡಿ ನಿಮಗೆ ಅವ್ರ ಮುಖದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಅಜ್ಜಿ ನೋಡು. ಹ್ಮ್. ಯೂಟ್ಯೂಬಿಗೆ ಹಾಕ್ತೀನಿ ನೋಡ್ರಿ.
ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಇದು ಮಾಡಿ.
ಹ್ಮ್.
ಹೆಂಗ ಬಂದಿದ್ದು ಒಳ್ಳೇದಾತತ್ಲಾಗಿ ಮುಚ್ಚಿರತ್ಲಾಗಿ.
ಮನೇಲಿ ಲಾಭ.
ಅವ್ರು ಮುಚ್ಚಂಗಿದ್ದಿದ್ರೆ ಒಂದು ಹೋಗೋದು.
ಸೋಬಡಿ ಸ್ಮೈಲ್ ಮಾಡೋ ಥರ
ಮತ್ತೆ ಕೊಡ್ತೀನಿ.
ಮಾಡ್ತಾವ.
ಓಹೋ, ನಮ್ ಕೋತಿರಾಜರು.
ಅವರು
ಮಂಗಮ್ಮ ಅಲ್ಕಿಸಿ ಅಲ್ಲಿ ಬಿಡು ಮೂವತ್ತೆರಡಲ್ಲ.
ಓ ಅಜ್ಜ ಅಜ್ಜ. ಹಾ ಹಾ
ಕೈ ಫೋನ್ ಕುಯ್ದಾಕಂಗೆಲ್ಲ
ನಂಬರ್ ತಗೊಳ ಅವ್ರದ.
ಹಾ,
ಆಂಟಿ ಒಮ್ಮೆ ಕ್ಲೀನ್ ತೆಗೀರಿ.
ಮುಟ್ರಿ ಫೋನ್
ಗುಡಿಗೌಡ ಗುಡಿಗೌಡ.
ಒಮ್ಮುಂದ.
ಓ ಅಯ್ಯೋ,
ಹ್ಮ್.
ಹಾ, ಅಲ್ಲಿ ಬಿಡಮ್ಮ ಕ್ಲೀನಾಗೆ.
ತೇರು ತೇರು ತೇರು.
ಅಪ್ಪ ತೇರು ಹತ್ತು.
ಓ ಉಮಾಶ್ರೀ
ಕ್ಲೀನಾಗಿ ಹತ್ತುತ್ತೆ ಹುಡುಗ ಹತ್ತುತ್ತೆ.
ಒಂದು
ಉಮಾಶ್ರೀ ಉಮಾಶ್ರೀ.
ಅಲ್ಲಿ ಬಿಡಮ್ಮ.
ಏ ಉಮಾಶ್ರೀ.
ವರ್ಷ ವರ್ಷ ಕುಯ್ತಾರಂತ ಇವ್ರು.
ಉಮಾಶ್ರೀ.
ಫೋನ್ ನಂಬರ್
ಅದು ಇದ.
ಹೋತು.
ಅಲ್ಲೊಂದಿಬ್ರು ಅವ್ರಿಬ್ರು ನೋಡಿ, ಜೋಡಿಲ್ ಬರ್ತಾ ಇದಾರೆ. ಜೋಡಿಲ್ ಬರ್ರಿ, ಜೋಡಿಲಿ.
ನಡಿ ನಡಿ, ನಮ್ಮನ್ನೇನ್ ನೋಡ್ತೀಯ?
ಹಾಗೆ ಬರ್ತಾ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಕುಯ್ಕೊಂಡು ಬಂದೆ. ನನಗೆ ಫೇವ್ರೆಟ್ ನುಗ್ಗೆ ಸೊಪ್ಪು ಅಂದರೆ. ಹಾಗಾಗಿ ಸಾಂಬಾರು ಮಾಡ್ಬೋದು, ಏನಾದರೂ ಇದರಲ್ಲಿ ಪಲಾವ್ನು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪು ಹಾಕಿ. ನಾವು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡ್ತೀವಲ್ಲ, ಹಾಗೆ ನುಗ್ಗೆ ಸೊಪ್ಪು ಹಾಕಿ ಪಲಾವ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಹಾಗೆ ಹೆಲ್ತಿಗೂ ಒಳ್ಳೆಯದು. ಇವತ್ತೊಂದು ರೆಸಿಪಿ ಮಾಡಿ ತೋರಿಸ್ತೀನಿ ಬನ್ನಿ ನಿಮಗೆ ನುಗ್ಗೆ ಸೊಪ್ಪಲ್ಲಿ.
ಹಾಗೆಯೇ ಮುಖಕ್ಕೆ ಫೇಸ್ ಪ್ಯಾಕ್ ಹಾಕಿ ತುಂಬ ದಿನ ಆಗೋಗಿತ್ತು. ಹಾಗಾಗಿ ಒಂದು ಪ್ಯಾಕ್ನ ರೆಡಿ ಮಾಡ್ತಾಯಿದ್ದೆ. ನಾನು ನಿಮಗೆ ಆಲ್ರೆಡಿ ಒಂದು ಪೌಡರ್ನ ಶೇರ್ ಮಾಡಿದ್ದೀನಿ. ನುಗ್ಗೆ ಸೊಪ್ಪು ಹಾಗೆ ಅದರೊಳಗಡೆ ತುಂಬ ಏನೇನೋ ಸೊಪ್ಪುಗಳನ್ನೆಲ್ಲ ಹಾಕಿ ಅದನ್ನು ಪೌಡರ್ ಮಾಡಿ ನಾನು ಇಟ್ಕೊಂಡಿರ್ತೀನಿ. ಅದನ್ನು ಬಿಸಿನೀರಿಗೆ ಹಾಕ್ಕೊಂಡು ಕುಡಿತೀನಿ, ಇಲ್ಲ ಹೀಗೆ ಫೇಸ್ ಪ್ಯಾಕಿಗೂ ಯೂಸ್ ಮಾಡ್ತೀನಿ. ಅದ್ರ ಜೊತೆಗೆ ಜೇನುತುಪ್ಪ ಹಾಗೆ ಅಕ್ಕಿ ಹಿಟ್ಟು ಎಲ್ಲದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಯಾವುದೇ ತರಹದ ನೀರು ಏನೂ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಹಾಲು ಅಥವಾ ಮೊಸರು ಏನಾದರೂ ಹಾಕ್ಕೊಂಡ್ರೆ ಆಯಿತು. ನನಗೆ ಈ ಪ್ಯಾಕ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ತುಂಬ ಪಿಂಪಲ್ಸ್ ಆಗ್ತಿದ್ದು. ನಾನು ಇದನ್ನು ಯೂಸ್ ಮಾಡಿದ ಮೇಲೆ 100% ನನಗೆ ಪಿಂಪಲ್ಸ್ ಕಮ್ಮಿ ಆಗಿದ್ದಾವೆ. ಆ ತಿಂಗಳಲ್ಲಿ 3ರಿಂದ 4 ಸಲ ಹಾಕ್ಕೊಳ್ತೀನಿ. ನೀವೇ ನೋಡ್ಬೋದು. ನಾನು ನೋಡಿ ಮುಖ ತೊಳ್ಕೊಬಂದಾದಮೇಲೆ ಹೆಂಗೆ ಕಾಣಿಸ್ತಿದೆ ಅಂತ. ನಾನು ಏನೂ ಹಚ್ಕೊಂಡಿಲ್ಲ ಮುಖಕ್ಕೆ, ಸ್ವಲ್ಪನೂ ಎಲ್ಲ ಕ್ಲಿಯರ್ ಆಗಿದೆ. ನಾನು ಯೂಸ್ ಮಾಡ್ತೀನಿ ಇದನ್ನು, ನೀವು ಬೇಕಾದರೆ ಟ್ರೈ ಮಾಡ್ಬೋದು. ನೀವು ನುಗ್ಗೆ ಸೊಪ್ಪನ್ನು ಒಣಗಿಸಿಟ್ಕೊಂಡು ಪೌಡ್ರ್ ಮಾಡಿಕೊಂಡು ಮುಖಕ್ಕೆ ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ನಾನು ಜಾಸ್ತಿ ಅದನ್ನು ಯೂಸ್ ಮಾಡ್ತೀನಿ.
I hope you still want me, I hope you still need me a million years from now.
ಹಾಗೆ ಮುಖ ಎಲ್ಲ ತೊಳ್ಕೊಂಡು ಕಾರ್ತಿಕ್ ಮಾಸದ ದೀಪನ ಹಚ್ಚಿದೆ. ಇನ್ನೊಂದು ವಾರ ಇರ್ಬೋದು ಅನಿಸುತ್ತೆ ದೀಪ ಹಚ್ಚೋದು. ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದ್ದಾವೆ ನೋಡಿ.
We'll sail across the light beyond the sky. I'll be
ನಾನು ನುಗ್ಗೆ ಸೊಪ್ಪಲ್ಲಿ ಒಂದು ರೆಸಿಪಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಬನ್ನಿ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಬಾವು ಕೊಡ.
ತಂದಿಯಾ? ನಾನು ಹೇಳ್ದೆ. ನಾನಿಲ್ಲಿ ನಿಮಗೆ ನುಗ್ಗೆ ಸೊಪ್ಪಿನ ಪಕೋಡ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು. ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಈರುಳ್ಳಿನ ಹೆಚ್ಚಿಟ್ಕೊಳ್ಳಿ ಉದ್ದುದ್ದಾಗಿ. ಹಾಗೆ ಮೆಣಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು. ನೀಟಾಗಿ ನುಗ್ಗೆ ಸೊಪ್ಪನ್ನ ಒಂದು ಹಿಡಿಯುವಷ್ಟು ಅಥವಾ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಳೆದು ನೀಟಾಗೆಲ್ಲ ಆರಿಸಿ ನೀಟಾಗಿ ಇಟ್ಕೊಳ್ಳಿ. ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು, ಉಪ್ಪು, ಬೇಕಿಂಗ್ ಸೋಡಾ, ಹಾಗೆ ಕಡಲೆ ಹಿಟ್ಟು, ಸ್ವಲ್ಪ ಜೀರಿಗೆ.
Let's leave for an
3ರಿಂದ 4 ಸ್ಪೂನ್ನ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಜೀರಿಗೆ, ಹಾಗೆ ಇಲ್ಲಿ ಓಂ ಕಾಳನ್ನು ಹಾಕ್ಕೊಂಡಿದ್ದೀನಿ ನಾನು. ಕರ್ಬೇವಿನ ಸೊಪ್ಪು ಇದೆಲ್ಲ ಜಾಸ್ತಿನೇ ಹಾಕ್ಕೊಳ್ಳಿ, ಏನಾಗಲ್ಲ. ನುಗ್ಗೆ ಸೊಪ್ಪು, ಈರುಳ್ಳಿನ ಜಾಸ್ತಿ ಕ್ವಾಂಟಿಟಿಲೇ ಹಾಕ್ಕೊಳ್ಳಿ. ಈರುಳ್ಳಿ ಇದ್ದಷ್ಟು ಪಕೋಡ ಚೆನ್ನಾಗಿ ಬರುತ್ತೆ. ಹಾಗೆ ಮೆಣಸಿನ್ಕಾಯಿ, ಬೇಕಿಂಗ್ ಸೋಡಾ ಇದನ್ನು ಸ್ವಲ್ಪ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಪೂರ್ತಿ ಪುಡಿ ಪುಡಿ ಆಗಬೇಕು, ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ.
Can I be
ಇವಾಗ ಕಡಲೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
met? I don't wanna leave your side, no. Have me by your side when the sun sets. I hope you'll still want me, I hope you'll still need me a million years from
ತುಂಬ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಡಿ. ಪಕೋಡಕ್ಕೆ ಸ್ವಲ್ಪ ಹಿಟ್ಟು ಮಿದುವಾಗೇ ಇರಬೇಕು, ದಿಮ್ಮಗಿರಬೇಕು. ತೀರಾ ತೆಳ್ಳಗಾದರೆ ಚೆನ್ನಾಗಿರಲ್ಲ.
ground. Let's leave for an eternity.
ಎಣ್ಣೆನ ಕಾಯೋಕ್ಕಿಟ್ಟಿದ್ದೆ. ಇವಾಗ ಒಂದೊಂದಾಗಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪಕೋಡ ಶೇಪಲ್ಲಿ ಬಿಟ್ಕೊಳ್ಳಿ.
I'm an addict for your love, it keeps me high, keeps me high.
ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಿ. ಹೈ ಫ್ಲೇಮಲ್ಲಿ ಬೇಯಿಸೋಕೆ ಹೋಗಬೇಡಿ, ಮೇಲೆ ಎಲ್ಲ ಬೆಂದಿರುತ್ತೆ, ಒಳಗಡೆ ಬೇಯೋದಿಲ್ಲ. ಯಾವತ್ತು ಬಜ್ಜಿ ಪಕೋಡ ಯಾವುದನ್ನೇ ಆಗಲಿ ಲೋ ಫ್ಲೇಮಲ್ಲೇ ಬೇಯಿಸಬೇಕು. ರುಚಿಯಾದ ನುಗ್ಗೆ ಸೊಪ್ಪಿನ ಪಕೋಡ ರೆಡಿ ಆಯಿತು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ಇದು ಆರೋಗ್ಯಕ್ಕೂ ಒಳ್ಳೆಯದು. ಹಾಗಂತ ಡೈಲಿ ಮಾಡ್ಕೊಂಡು ತಿನ್ನೋದಲ್ಲ, ಯಾವಾಗಲಾದರೂ ಒಂದ್ಸಲ ಮಾಡ್ಕೊಂಡು ತಿಂದರೆ ಏನಾಗಲ್ಲ. ನನ್ನ ತಂಗಿಗೆ ಟೇಸ್ಟ್ ಮಾಡೋಕ್ಕೆ ಕೊಡ್ತಿದ್ದೀನಿ, ನೋಡಲಿ ನೋಡಿ ಅವಳು ಹೆಂಗೆ ಹೇಳ್ತಾಳೆ ನೋಡೋಣ ಬನ್ನಿ.
I hope you still want me, I hope you still need me a million years from now. The seasons are changing, the nights ever waiting. It's time we left the ground. Let's leave for an eternity. We'll sail across the lights beyond the sky. I'll be with you eternally.
ಊಟಕ್ಕೆ ರಾಗಿ ಮುದ್ದೆ ಹಾಗೆ ತಗ್ರಿಕಾಳು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಬಜ್ಜಿ, ಊಟನೂ ಚೆನ್ನಾಗಿತ್ತು. ಹೆಂಗೆ ಮಾಡ್ತಾನೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.